ನಿವೇದನಾಳ ಮನೆ ಔತಣಕೂಟಕ್ಕೆ ಆಗಮಿಸಿದ ನಿರಂಜನ್ ತನ್ನ ಗೆಳೆಯ ಜೈರಾಮ್ ಜೊತೆ ಮಾತಾಡ್ತಾ ಕಾಫಿ ಪಡೆಯುವಾಗ ಅಕಸ್ಮಾತ್ ಆಗಿ ತನ್ ಮೇಲೆ ಸುಡೋ ಕಾಫಿ ಚಲ್ಕೊಂಡ್ ಕೂಡ್ಲೆ ಅಯ್ಯೋ ಸರ್ ಅಂತ ಗಾಬರಿ ತೋರೋ ನಿವೇದನ ತಕ್ಷಣ ತನ್ನ ದುಪ್ಪಟ್ಟದಿಂದ ಅವನ ಬಟ್ಟೆಯನ್ನ ಒರೆಸಿ ಅವನ ಕೈ ಹಿಡಿದು ಕಾಫಿ ಬಿದ್ದ ಜಾಗದಲ್ಲಿ ಐಸ್ ಕ್ಯೂಬ್ ಇಡ್ತಾ, ತುಂಬಾ ಉರಿತಾ ಇದೆಯಾ ಸರ್, ಕಾಫಿ ಹೆಚ್ಚು ಬಿಸಿ ಇತ್ತು, ಇಲ್ಲಿ ಬಾತ್ರೂಮ್ಗೆ ಬನ್ನಿ ಸರ್, ಬಟ್ಟೆ ಮೇಲೆ ನೀರ್ ಹಾಕ್ಬಿಡೋಣ, ಇಲ್ಲಾಂದ್ರೆ ಬಿಳಿ ಬಟ್ಟೆಯಲ್ಲಿ ಕಲೆ ಉಳಿಯುತ್ತೆ ಅಂದಾಗ ನಿರಂಜನ್ ಏನೋ ಸಹಜವಾಗಿ ಇಲ್ಲ ಮೇಡಮ್ ಅಷ್ಟೇನು ಉರಿ ಇಲ್ಲ ಅಂತ ಅವಳ ಜೊತೆಗೆ ಬಾತ್ರೂಮ್ ಮನೆ ಕಡೆಗೆ ಹೋಗ್ತಾನೆ. ಆದ್ರೆ ನಿವೇದನ ಆ ರೀತಿ ನಿರಂಜನ್ನ ಕೈ ಹಿಡಿದು ಮಾತಾಡಿದ ಬಿಸಿ ತಟ್ಟಿದ್ದು ಮಾತ್ರ ಸೌಜನ್ಯ ಮತ್ತೆ ಸೌರಭ್ಗೆ. ಅವರಿಬ್ಬರ ಆತ್ಮೀಯತೆಯನ್ನ ಕಂಡು ಇವರಿಬ್ಬರ ಮನದಲ್ಲಿ ಉರಿ ಎದ್ದಿದ್ದು ಮಾತ್ರ ಸತ್ಯವೇ. ಛೇ, ಈ ನಿರಂಜನ್ ಸರ್ ಯಾಕೆ ನಿವ್ಯ ಅಕ್ಕನ ಜೊತೆಗೆ ಇಷ್ಟು ಕ್ಲೋಸ್ ಆಗಿ ಮಾತಾಡ್ಬೇಕು? ಅವರು ನನ್ನೊಂದಿಗೆ ಮಾತ್ರ ಆತ್ಮೀಯವಾಗಿ ಮಾತಾಡ್ಬೇಕು. ಇದುವರೆಗೂ ಯಾರ ಜೊತೆಗೂ ಆತ್ಮೀಯವಾಗಿ ಮಾತಾಡದ ನಿರಂಜನ್ ಸರ್ ನನ್ ಜೊತೆ ಮಾತ್ರ ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಿದ್ದು ಅಂತ ಅವರೆಲ್ಲ ಹೇಳ್ತಾ ಇದ್ರು. ಈಗ ನೋಡಿದ್ರೆ ನಿವ್ಯ ಅಕ್ಕನ ಜೊತೆ ಕೂಡ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಅವರು ಇವ್ರ ಕೈ ಹಿಡ್ಕೊಂಡಾಗ ಮುಟ್ಟಬೇಡಿ ನಿವೇದನ ಅಂತ ಹೇಳಿ ದೂರ ಹೋಗ್ಬೇಕು ತಾನೆ. ಅದೆಲ್ಲ ಹೋಗ್ಲಿ, ಅವರು ಅಕ್ಕನ ಜೊತೆ ಆತ್ಮೀಯವಾಗಿದ್ರೆ ನನಗ್ಯಾಕೆ ಇಷ್ಟೊಂದು ಕೋಪ ಬರಬೇಕು? ಕೋಪ ಅಲ್ಲ, ನಂಗೆ ಒಂಥರ ಹೊಟ್ಟೆ ಕಿಚ್ಚಾಗ್ತಾ ಇದೆ. ನಿರಂಜನ್ ಸರ್ ನನ್ನ ಜೊತೆಗೆ ಮಾತ್ರ ಚೆನ್ನಾಗಿರ್ಬೇಕು ಅಂತ ಹಠ ಮಾಡ್ತಾ ಇದೆ ಈ ಮನಸ್ಸು ಅನ್ನೋ ಆಲೋಚನೆ ಸೌಜನ್ಯಾಳದ್ದು. ಇತ್ತ ಸೌರಭ್ ಕೂಡ, ರೀ ವೇದ, ಇದು ನಿಮಗೆ ನ್ಯಾಯ ಅನ್ಸುತ್ತಾ? ಒಂದು ದಿನಕ್ಕಾದ್ರೂ ನನ್ನ ಜೊತೆಗೆ ಇಷ್ಟು ಚೆನ್ನಾಗಿ ಮಾತಾಡಿ ಉಪಚಾರ ಮಾಡಿದೀರಾ ನೀವು? ಅದ್ರಲ್ಲೂ ನೀವು ನಿರಂಜನ್ ಸರ್ ಕೈ ಹಿಡಿದ್ರೆ ನಂಗೆ ಕೋಪ ಬರುತ್ತೆ ಕಣ್ರಿ. ನಿಮ್ ಕೈ ಹಿಡಿಯೋ ಗಂಡು ನಾನು ಕಣ್ರಿ ವೇದ. ಅಂಥದ್ರಲ್ಲಿ ನೀವು ನನ್ನೆದ್ರೆ ಮತ್ತೊಬ್ರು ಕೈ ಹಿಡಿದ್ರೆ ನಂಗೆ ತುಂಬಾ ಕಸಿವಿಸಿ ಅನ್ಸುತ್ತೆ. ನೀವೆಲ್ಲಿ ನನ್ನಿಂದ ದೂರ ಆಗ್ಬಿಡ್ತೀರಾ ಅಂತ ಒಂದು ರೀತಿಯ ಹಿಂಸೆ ಆಗತ್ತೆ ನನಗೆ. ನಿಮ್ಮನ್ನ ಬೇರೆಯವ್ರ ಜೊತೆ ನೋಡೋದು ಹೋಗ್ಲಿ, ಹಾಗಂತ ಕಲ್ಪಿಸ್ಕೊಳ್ಳೋಕು ನನ್ನಿಂದ ಆಗಲ್ಲ ವೇದ. ನೀವು ನನ್ನವರು, ನೀವು ನನ್ನ ವೇದ, ನೀವು ನನಗ್ ಮಾತ್ರ ಸ್ವಂತ ಅನ್ನೋ ಅಂತರಾಳದ ಮಾತುಗಳನ್ನ ಅಂತರಾಳದಲ್ಲೇ ಮಾತಾಡಿ ಮುಗಿಸೋ ಸೌರಭ್ಗೆ ನಿವೇದನಾಳನ್ನ ಬೇರೆಯವ್ರ ಜೊತೆ ಕಲ್ಪಿಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ಆದ್ರೆ ಇತ್ತ ನಿರಂಜನ್ಗೆ ಬಾತ್ರೂಮ್ ತೋರಿಸಿ ನಿವೇದನ ಅವರೆಲ್ಲರ ಬಳಿ ಬಂದ ನಂತರ, ನಿವಿ ನಾನೇನಾದ್ರೂ ಹೆಲ್ಪ್ ಮಾಡ್ಲಾ ಎಂದ ಅನುಗೆ, ಯಾವ ಸಹಾಯವೂ ಬೇಡ ಅನು, ಎಲ್ಲವೂ ಆಯ್ತು, ಕುಕ್ಕರ್ 2 ವಿಷಲ್ ಬಂದ್ರೆ ಊಟ ಮಾಡಬಹುದು, ಅಪರೂಪಕ್ಕೆ ಎಲ್ಲ ಸೇರಿದೀವಿ, ಒಟ್ಟಾಗಿ ಕುಳಿತು ಮಾತಾಡೋಣ ಸಾಕು ಅಂತಾಳೆ ನಿವೇದನ. ಆಗ ನಿವಿ ಅಕ್ಕ, ಹಾಗಾದ್ರೆ ಮನೆ ಅಂಗಳದಲ್ಲಿ ಚಾಪೆ ಹಾಕ್ಲಾ? ನಾವೆಲ್ಲ ಹೊರಗಡೆ ತಂಪಾದ ಗಾಳಿಲಿ ಕುಳಿತು ಊಟ ಮಾಡಬಹುದು. ನಮ್ ಕಡೆ ಒಮ್ಮೊಮ್ಮೆ ಹೀಗೆ ಎರಡ್ ಮೂರ್ ಮನೆಯವರು ಒಟ್ಟಿಗೆ ಕುಳಿತು ಬೆಳದಿಂಗಳ ಊಟ ಮಾಡ್ತೀವಿ. ಅದಕ್ಕೂ ಮೊದಲು ಯಾರ್ಯಾರ ಮನೇಲಿ ಏನೇನ್ ಅಡ್ಗೆ ಮಾಡ್ಬೇಕು ಅಂತ ಡಿಸೈಡ್ ಕೂಡ ಮಾಡ್ತೀವಿ. ನಾವು 4 ಜನರ ಮನೆಯಲ್ಲಿ ಹಾಗೆ ಮಾಡ್ತಾ ಇದ್ದಿದ್ದು ಅಕ್ಕ. ಅದಕ್ಕೆ ನಮ್ಮೆಲ್ಲರ ಅಪ್ಪ ಅಮ್ಮ ಹೇಗೆ ಕ್ಲೋಸೋ ನಾವು ಕೂಡ ಹಾಗೆ ಕ್ಲೋಸು. ಪ್ಲೀಸ್ ಒಪ್ಕೊಳ್ಳಿ ಅಕ್ಕ, ಚಂದ ಇರುತ್ತೆ ಅಕ್ಕ ಎನ್ನೋ ರೇಖಾಳ ಮಾತಿಗೆ ನಿವೇದನಾ ಉತ್ತರಿಸೋ ಮುನ್ನವೇ ಸೌರಭ್ ಸೇರಿದಂತೆ ಉಳಿದವರು ಕೂಡ ಒಪ್ಪಿಗೆ ಕೊಡ್ತಾರೆ. ಅದ್ರಲ್ಲೂ ಸೌರಭ್ ಅಂತೂ, ವಾವ್, ಇದು ಗುಡ್ ಐಡಿಯಾ, ನಾವೆಲ್ಲ ನಮ್ಮ ವಿಚಾರಗಳ ವಿನಿಮಯ ಮಾಡ್ಕೊಂಡು ಊಟ ಮಾಡಬಹುದು ಅಂತಾನೆ. ಆಗಷ್ಟೇ ಅವರ ಬಳಿಗೆ ಬಂದ ನಿರಂಜನ್ ಕೂಡ, ಹೌದು, ನಿಜಕ್ಕೂ ಚಂದದ ಯೋಚನೆ ಸೌರಭ್, ನನ್ನ ಕಾರಲ್ಲಿ ಒಂದಷ್ಟು ಸ್ನ್ಯಾಕ್ಸ್ ಮತ್ತೆ ಜ್ಯೂಸ್ ಇದೆ, ತಂದ್ಬಿಡ್ತೀಯಾ ಅಂದ್ರೆ, ನಿರಂಜನ್ ಸರ್, ನಾನು ಸಹ ಸ್ನ್ಯಾಕ್ಸ್ ಮತ್ತೆ ಜ್ಯೂಸ್ ತಂದಿದ್ದೆ ಅಂತಾನೆ ಸೌರಭ್. ಅರೆ, ನೀವಿಬ್ರು ಯಾಕೆ ಅದನ್ನೆಲ್ಲ ತಂದಿದ್ದು? ಎಲ್ರನ್ನೂ ಊಟಕ್ಕೆ ಕರೆದಿದ್ದು ನಾನು ಅಂದ್ಮೇಲೆ ಅದರ ವ್ಯವಸ್ಥೆ ಕೂಡ ನಾನೇ ಮಾಡಿದ್ದೆ ಅನ್ನೋ ನಿವೇದನ ಫ್ರಿಜ್ಜಿಂದ ಜ್ಯೂಸ್ ಬಾಟಲ್ಗಳನ್ನ ತೆಗೆದು ಕುರುಕ್ಲು ತಿಂಡಿ ಪ್ಯಾಕೆಟ್ಗಳನ್ನ ಸಹ ಅವರೆದುರು ಇಟ್ರೆ ಎಲ್ರೂ ನಗ್ತಾರೆ. ಬಳಿಕ ರೇಖಾ ಹೇಳ್ದಂತೆ ಅಂಗಳದಲ್ಲಿ ಜಮ್ಕಾನ ಹಾಸಿ ಎಲ್ರೂ ಕೂರ್ತಾರೆ. ಸೌಜನ್ಯ ಮತ್ತೆ ಅವಳ ಗೆಳತಿಯರ ಪಕ್ಕ ಅನು ಮತ್ತೆ ನಿವಿ ಕುಳಿತ್ರೆ ಸೌರಭ್, ನಿರಂಜನ್, ಜೈರಾಮ್ ಮತ್ತೆ ವಿನೋದ್ ಅವರಿಗೆ ಎದುರಾಗಿ ಕೂರ್ತಾರೆ. ಇನ್ನು ರಾತ್ರಿ 7:30ಯ ಸಮಯ ಆದ್ರಿಂದ ಸೊಂಪಾಗಿ ಹರಡಿದ್ದ ಬೆಳದಿಂಗಳು ಹಿತವಾಗಿ ಬೀಸೋ ತಂಗಾಳಿಯಲ್ಲಿ ಹೀಗೆ ಎಲ್ರ ಜೊತೆಗೆ ಕುಳಿತದ್ದು ನಿವೇದನ ಮತ್ತೆ ನಿರಂಜನ ಮನಸ್ಸಿಗೆ ಮಾತ್ರ ಸ್ವಲ್ಪ ಹೆಚ್ಚೇ ಮುದ ನೀಡಿತ್ತು. ಯಾಕೆ ಅಂದ್ರೆ ಇಬ್ರು ಎಷ್ಟೋ ವರ್ಷಗಳಿಂದ ಏಕಾಂಗಿಯಾಗಿ ಒಂಟಿತನವನ್ನೇ ಅಪ್ಪಿ ಜೀವನ ಸಾಗಿಸ್ತಾ ಇದ್ದವರು. ಮೊದಲು ಮಾತಾಡೋ ವಿನೋದ್ ಈಗ ಎಲ್ರೂ ಅಂತ್ಯಾಕ್ಷರಿ ಹಾಡೋಣ ಅಂದಾಗ ಎಲ್ರೂ ಉತ್ಸಾಹದಿಂದ ಒಪ್ಕೊಳ್ತಾರೆ. ಆದ್ರೆ ಮಧ್ಯೆ ತಡೆಯೋ ಭಾಗ್ಯ, ನಾವು ಎರಡು ಟೀಮ್ ಮಾಡೋಣ, ನೀವು ಹುಡುಗರೆಲ್ಲ ಒಂದ್ ಟೀಮು, ನಾವು ಹುಡುಗಿಯರು ಒಂದ್ ಟೀಮು ಅಂತ ಹೇಳಿದ್ರೆ ಅದಕ್ಕೂ ಸಹ ಒಪ್ಪಿಗೆ ಸಿಗುತ್ತೆ. ವಿನೋದ್ ಒಬ್ಬ ಉತ್ತಮ ಹಾಡುಗಾರ, ಅವನ ಧ್ವನಿ ಬಹಳವೇ ಚಂದವಿತ್ತು. ಹಾಗಾಗಿ ಅವನೇ ಮೊದಲು ಆಕಾಶ್ ಸಿನಿಮಾದ ನೀನೇ ನೀನೇ ನನಗೆಲ್ಲ ನೀನೇ ಹಾಡನ್ನ ಹಾಡ್ತಾನೆ. ನಂತರದ ಸರದಿಯಾಗಿ ಸುಮಾ ಹಾಡಿದ್ರೆ ಅತ್ತಲಿಂದ ಜೈರಾಮ್ ಕೂಡ ಹಾಡ್ತಾನೆ. ಬಳಿಕ ಸೌಜನ್ಯ ಮೊದಮೊದಲು ಭೂಮಿಗಿಳಿದ ಮಳೆ ಹನಿಯು ನೀನೇನ ಹಾಡ್ತಾ ನಿರಂಜನ್ ಕಡೆ ನೋಡಿದ್ರೆ ಅವಳ ಹಾಡು ಮುಗಿದ್ ಕೂಡ್ಲೆ ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು ಮುಟ್ಟದೆ ಮುದ್ದಾಡಲೆ ಹಾಡನ್ನ ಹಾಡೋ ಸೌರಭ್ನ ನೋಟವಿದ್ದಿದ್ದು ಅವನ ವೇದಾಳ ಮೇಲೆಯೇ. ಅನು ಭಾಗ್ಯ ಹಾಡಿದ ನಂತರ ಬಾಡಿ ಹೋದ ಬಳ್ಳಿಯಿಂದ ಹೂ ಅರಳಬಲ್ಲದೆ, ತಂತಿ ಹರಿದ ವೀಣೆಯಿಂದ ನಾದ ಹೊರಡಬಲ್ಲದೆ ಹಾಡನ್ನ ಹಾಡೋ ನಿರಂಜನ್ ಇದು ನನ್ನ ಪ್ರಗತಿಯ ಮೆಚ್ಚಿನ ಹಾಡು ಅಂದ್ರೆ, ಕೊನೆಯದಾಗಿ ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವ ತೊರೆದರೇನು ಸೊಗಸಿದೆ ಹಾಡನ್ನ ಹಾಡ್ತಾಳೆ ನಿವೇದನ. ಅವಳ ಹಾಡು ಮುಗಿಯೋವರೆಗೂ ನಿಶ್ಶಬ್ದ ಆವರಿಸಿತ್ತು. ಯಾಕೆ ಅಂದ್ರೆ ಅವಳ ಧ್ವನಿಯ ಮಾಧುರ್ಯವೇ ಹಾಗಿತ್ತು. ಅದುವರೆಗೂ ಜೋರಾಗಿ ಕಿರ್ಚ್ತಾ ಚಪ್ಪಾಳೆ ಹಾಕ್ತಾ ಇದ್ದವರೆಲ್ಲರೂ ಅವಳ ಧ್ವನಿಯ ಮೋಡಿಗೆ ಮಾತು ಮರ್ತವರಂತೆ ಕುಳಿತು ಬಿಡ್ತಾರೆ. ಎಲ್ರೂ ಒಂದೆರಡು ಸಾಲುಗಳನ್ನ ಹಾಡಿ ಸುಮ್ನಾದ್ರೆ ಕಣ್ಮುಚ್ಚಿ ತನ್ಮಯಳಾಗಿ ಹಾಡೋ ನಿವೇದನ ತನಗೆ ಅರಿವಿಲ್ಲದಂತೆಯೇ ಪೂರ್ತಿ ಹಾಡನ್ನ ಹಾಡಿ ಮುಗಿಸಿದ್ರೆ ಎಲ್ರೂ ಜೋರಾಗಿ ಚಪ್ಪಾಳೆ ತಡ್ತಾರೆ. ನಿವೇದನ ಇಷ್ಟು ಚೆನ್ನಾಗಿ ಹಾಡಿದ್ದನ್ನ ಕಂಡು ಮತ್ತೆ ಕೇಳಿ ಎಲ್ರಿಗೂ ಆಶ್ಚರ್ಯ ಆಗಿತ್ತು. ಹಾಗೆ ಅವಳು ಹಾಡ್ತಾ ಇದ್ದದ್ದು ಎಲ್ಲರೂ ರೆಕಾರ್ಡ್ ಮಾಡ್ಕೊಳ್ತಾರೆ. ಮೇಡಮ್, ನೀವು ಇಷ್ಟು ಚೆನ್ನಾಗಿ ಹಾಡ್ತೀರಾ ಅಂತ ಇವತ್ತೇ ಗೊತ್ತಾಗಿದ್ದು ಅಂತ ಸೌರಭ್ ಅದೇ ಆಶ್ಚರ್ಯದಲ್ಲಿ ಪ್ರಶ್ನಿಸಿದಾಗ, ನಿವಿ ಮದುವೆಗೆ ಮೊದಲು ಒಂದಷ್ಟು ವರ್ಷ ಸಂಗೀತಾಭ್ಯಾಸ ಮಾಡಿದಾಳೆ. ಇವಳು ಸಂಗೀತ ಕ್ಲಾಸ್ಗೆ ಹೋಗುವಾಗ ನಾನು ಡ್ರಾಯಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೆ. ನಿವಿ ಚಂದ ಹಾಡ್ತಾಳೆ ಅನ್ನೋ ಕಾರಣಕ್ಕೆ ನಾನು ಕೂಡ ವಿನೋದ್ನ ಮ್ಯೂಸಿಕ್ ಕ್ಲಾಸ್ಗೆ ಸೇರಿಸಿದ್ದು ಎಂದು ತಾನೇ ಉತ್ತರ ಕೊಡ್ತಾಳೆ ಅನು. ಒಟ್ನಲ್ಲಿ ವಿನೋದ್ ಮತ್ತೆ ನಿವೇದನ ಇಬ್ಬರ ಧ್ವನಿ ಎಲ್ಲರನ್ನ ಮೋಡಿ ಮಾಡಿದ್ದು ನಿಜವೇ. ಎಲ್ಲರೂ ನಿವೇದನಾಳ ಧ್ವನಿಯನ್ನ ಹೊಗಳುವಾಗ, ಮೇಡಮ್ ನಿಮ್ಗೇನು ಅಭ್ಯಂತರ ಇಲ್ಲ ಅಂದ್ರೆ ತನು ನಿನ್ನದು ಈ ಮನ ನಿನ್ನದು ಹಾಡ್ತೀರಾ ಎಂದು ಮನವಿ ಮಾಡೋ ನಿರಂಜನ್ ಅವಳು ತನ್ನ ಮನವಿಗೆ ಮಣಿದು ಹಾಡೋಕೆ ಒಪ್ಪಿ ಮೊದಲಿನಂತೆಯೇ ತನ್ಮಯಳಾಗಿ ಹಾಡೋವಾಗ ತಾನು ಕೂಡ ತನ್ನ ಫೋನ್ ಹಿಡಿದು ರೆಕಾರ್ಡ್ ಮಾಡ್ಕೊಳ್ತಾನೆ. ಆದ್ರೆ ಈ ಬಾರಿಯೂ ಸೌಜನ್ಯ ಮತ್ತೆ ಸೌರಭ್ಗೆ ಕಸಿವಿಸಿ ಶುರುವಾಗಿತ್ತು. ಮಾತು ಮಾತಲ್ಲಿ ಹಾಡು ಹಾಡಲ್ಲಿ ಸ್ನ್ಯಾಕ್ಸ್ ಮತ್ತೆ ಜ್ಯೂಸ್ ಕೂಡ ಖಾಲಿಯಾಗಿತ್ತು. ಹಾಗೆ ಅಂತ್ಯಾಕ್ಷರಿ ಕಾರ್ಯಕ್ರಮದ ಬಳಿಕ ವಿನೋದ್ಗೆ ಡ್ಯಾನ್ಸ್ ಮಾಡೋಕೆ ಹೇಳ್ತಾರೆ. ಬಳಿಕ ಅನು ಹಾಗೆ ಜಯರಾಮ್ ಕೂಡ ಕೈ ಕೈ ಹಿಡಿದು ಸರಳವಾಗಿ ನೃತ್ಯ ಮಾಡ್ತಾರೆ. ತನ್ನ ಗೆಳತಿಯ ನೃತ್ಯ ಕಂಡು ನಿವೇದನ ಖುಷಿಯಿಂದ ಚಪ್ಪಾಳೆ ತಟ್ಟೋದನ್ನೇ ಕಂಡು ಕಣ್ಣು ತುಂಬಿಕೊಳ್ಳೋ ಸೌರಭ್ ಅವನಂತೂ ಹೆಚ್ಚಿನ ಸಮಯವನ್ನ ಅವಳನ್ನ ನೋಡೋದ್ರಲ್ಲಿಯೇ ವ್ಯಯಿಸಿಬಿಟ್ಟಿದ್ದ. ಆ ಮಧ್ಯ ವಯಸ್ಕ ಜೋಡಿಯೇ ಡ್ಯಾನ್ಸ್ ಮಾಡುವಾಗ ನಾವೇನು ಕಮ್ಮಿ ಅನ್ನುವಂತೆ ಸೌಜನ್ಯಳ ಗೆಳತಿಯರು ತಾವು ಕೂಡ ನೃತ್ಯ ಮಾಡೋಕೆ ಮುಂದಾದ್ರೆ ನಿರಂಜನನ್ನ ಮೆಚ್ಚಿಸೋ ಸಲುವಾಗಿ ಸೌಜನ್ಯ ಕೂಡ ಅವ್ರ ಜೊತೆಗೆ ಸೇರಿ ಡ್ಯಾನ್ಸ್ ಮಾಡ್ತಾಳೆ. ಆ ಹುಡುಗಿರೆಲ್ಲ ಮೊದ್ಮೊದ್ಲು ಸಿನಿಮಾದ ಹಾಡಿಗೆ ಸಾಧಾರಣವಾಗಿ ನೃತ್ಯ ಮಾಡ್ತಾ ಇದ್ದವರು. ಬಳಿಕ ದೇವರ ಹಾಡನ್ನ ಹಾಕಿ ನಾವು ಭರತನಾಟ್ಯ ಮಾಡ್ತೀವಿ ಅಂತ ಹೆಜ್ಜೆ ಹಾಕ್ತಾರೆ. ಅವರು ಸಿನಿಮಾ ಹಾಡಿಗೆ ನೃತ್ಯ ಮಾಡುವಾಗ ಖುಷಿಯಿಂದಲೇ ಚಪ್ಪಾಳೆ ತಡ್ತಾ ಇದ್ದ ನಿವೇದನ ಅವರು ಭರತನಾಟ್ಯ ಮಾಡ್ತೀವಿ ಅಂತ ಹೆಜ್ಜೆ ಹಾಕುವಾಗ ಮಾತ್ರ ಸಪ್ಪೆ ಮುಖ ಮಾಡ್ತಾಳೆ. ಯಾಕೆ ಅಂದ್ರೆ ಅವಳೊಬ್ಳು ಭರತನಾಟ್ಯ ಕಲಾವಿದೆ. ಆ ಹುಡುಗಿಯರು ತಪ್ಪು ತಪ್ಪಾಗಿ ಮುದ್ರೆಗಳನ್ನ ತೋರ್ಸೋವಾಗ, ತಪ್ಪು ತಪ್ಪಾಗಿ ಹೆಜ್ಜೆ ಹಾಕೋವಾಗ ಇವಳಿಗೆ ಒಂದ್ ರೀತಿಲಿ ಹಿಂಸೆ ಅನಿಸ್ತಾ ಇತ್ತು. ಭರತನಾಟ್ಯವನ್ನ ಉಸಿರಂತೆ ಪ್ರೀತಿಸಿ ಆರಾಧಿಸ್ತಾ ಇದ್ದ ನಿವೇದನಾಳಿಗೆ ಅವರು ಆ ಕಲೆಯನ್ನ ತಪ್ಪು ತಪ್ಪಾಗಿ ಬಿಂಬಿಸುವಾಗ ಮಾತ್ರ ಅದು ಹಿಡಿಸ್ಲಿಲ್ಲ ನಿವೇದನಾಗೆ. ಅದಕ್ಕೆ ನೇರವಾಗಿ, ನೀವು ಮಾಡ್ತಾ ಇರೋದು ತಪ್ಪು ಕಣ್ರಮ್ಮ, ಭರತನಾಟ್ಯದಲ್ಲಿ ಮುದ್ರೆಗಳಿಗೆ ಮಹತ್ತರವಾದ ಸ್ಥಾನ ಇದೆ, ಒಂದೊಂದು ಮುದ್ರೆಗೂ ಅದರದ್ದೇ ಆದ ಅರ್ಥವಿದೆ, ತೂಕವಿದೆ. ನಿಮ್ಗೆ ಭರತನಾಟ್ಯ ಗೊತ್ತಿಲ್ಲ ಅಂದಮೇಲೆ ಮಾಡಬೇಡಿ, ಬೇರೆ ಡ್ಯಾನ್ಸ್ ಮಾಡಿ ಅಂತಾಳೆ ನಿವೇದನ. ಹಾಗಾದ್ರೆ ನಿವಿ ಅಕ್ಕಂಗೆ ಭರತನಾಟ್ಯ ಬರುತ್ತೆ ಅಂತ ಆಯ್ತು. ನಿಜ ಅಕ್ಕ, ನಾವೇನು ಭರತನಾಟ್ಯ ಕಲ್ತಿಲ್ಲ, ಹೀಗೆ ಸುಮ್ಮನೆ ಟಿವಿಲಿ ನೋಡ್ಕೊಂಡು ಡ್ಯಾನ್ಸ್ ಮಾಡ್ತೀವಿ ಅಷ್ಟೇ ಅನ್ನೋ ಸೌಜನ್ಯಾಗೆ, ಹೌದು ಸೌಜನ್ಯ, ನಮ್ಮ ನಿವಿಗೆ ಭರತನಾಟ್ಯ ಕೂಡ ತುಂಬಾ ಚೆನ್ನಾಗೇ ಬರುತ್ತೆ. ಅವಳು ಭರತನಾಟ್ಯದಲ್ಲೇ ಅದೇನೋ ಎಕ್ಸಾಮ್ ಎಲ್ಲ ಬರೆದು ಪಾಸ್ ಮಾಡಿದ್ಲು. ಎಷ್ಟೋ ಕಡೆ ಕಾರ್ಯಕ್ರಮಗಳನ್ನ ಸಹ ಕೊಟ್ಟಿದ್ದಾಳೆ, ಎಷ್ಟೋ ಸ್ಪರ್ಧೆಯಲ್ಲಿ ಬಹುಮಾನ ಗೆದ್ದಿದ್ದಾಳೆ ಗೊತ್ತಾ? ನಮ್ಮ ಸ್ಕೂಲು ಮತ್ತೆ ಕಾಲೇಜ್ನಲ್ಲಿ ಯಾವುದೇ ಫಂಕ್ಷನ್ ಆದ್ರೂ ಅದರಲ್ಲಿ ಮೊದಲ ನೃತ್ಯ ಮಾಡ್ತಾ ಇದ್ದಿದ್ದು ನಮ್ಮ ನಿವಿನೇ. ಇವಳು ಭರತನಾಟ್ಯ ಕಲಿತಾ ಇದ್ದ ಕ್ಲಾಸ್ ಕಡೆಯಿಂದ ಎಲ್ಲಾದ್ರೂ ಭರತನಾಟ್ಯ ಕಚೇರಿ ಇದೆ ಅಂದ್ರೆ ನಿವೇದನಾಳ ನೃತ್ಯ ನೋಡೋ ಸಲುವಾಗಿಯೇ ಎಷ್ಟೋ ಜನ ಬರ್ತಾ ಇದ್ರು. ಅಷ್ಟು ಅದ್ಭುತ ನೃತ್ಯಗಾರ್ತಿ ನನ್ನ ನಿವಿ ಅಂತಾಳೆ ಅನುಪಮ. ಇಷ್ಟೆಲ್ಲ ಹೇಳಿದ್ಮೇಲೆ ಅವರೆಲ್ಲ ಸುಮ್ನಿರೋಕೆ ಸಾಧ್ಯನಾ? ಎಲ್ರು ನಿವೇದನಾಳಿಗೆ ಭರತನಾಟ್ಯ ಮಾಡೋಕೆ ಒತ್ತಡ ಹಾಕ್ತಾರೆ. ಅನುಪಮ ಕೂಡ, ಹೌದು ಪ್ಲೀಸ್ ನಿವಿ, ನೀನು ಭರತನಾಟ್ಯ ಮಾಡು, ನಿನ್ನ ನೃತ್ಯ ನೋಡಿ ಬಹಳ ದಿನವೇ ಆಗೋಯ್ತು ಎಂದು ಮನವಿ ಮಾಡಿದ್ರೆ, ಸುಮ್ನಿರು ಅನು, ನೀನು ಕೂಡ ಎಲ್ರಂತೆ ಆಡ್ಬೇಡ, ಇದೇನು ಭರತನಾಟ್ಯ ಮಾಡೋ ವಯಸ್ಸ ಎಂದು ಗದರುತ್ತಾಳೆ ನಿವೇದನ. ಭರತನಾಟ್ಯಕ್ಕೆಲ್ಲ ವಯಸ್ಸಿನ ಹಂಗೇನು ಮೇಡಮ್, ನೀವು ಭರತನಾಟ್ಯದ ನೃತ್ಯಗಾರ್ತಿ ಅಂತ ತಿಳಿದ ನಂತರ ನಿಮ್ಮ ನೃತ್ಯವನ್ನ ನೋಡ್ಬೇಕು ಅಂತ ನಾವೆಲ್ಲ ಬಯಸೋದು ಸಹಜವೇ ಅಲ್ವಾ ಅನ್ನೋ ನಿರಂಜನ ಮಾತಿಗೆ ದನಿಗೂಡ್ಸೋ ಸೌರವ್, ಹೌದು ಮೇಡಮ್, ನಾವೆಲ್ಲ ನಿಮ್ಮ ಭರತನಾಟ್ಯವನ್ನ ನೋಡ್ಲೇಬೇಕು, ಪ್ಲೀಸ್ ನಮಗೋಸ್ಕರ ಒಂದೇ ಒಂದು ಡ್ಯಾನ್ಸ್ ಮಾಡಿ, please madam, please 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 ಅಂತ ಬಹುವಾಗಿ ಮನವಿ ಮಾಡ್ತಾನೆ. ಉಳಿದವರು ಸಹ ಮನವಿ ಮೇಲೆ ಮನವಿ ಮಾಡೋವಾಗ, ನೀನ್ ಯಾಕೆ ನನ್ಗೆ ಭರತನಾಟ್ಯ ಬರುತ್ತೆ ಅಂತ ಎಲ್ರಿಗೂ ಹೇಳಿದ್ದು ಅನ್ನುವಂತೆ ಅನುಪಮಾಳಿಗೆ ಕಿಡಿ ನೋಟ ಬೀರೋ ನಿವೇದನ ವಿಧಿ ಇಲ್ಲದೆ ಒಪ್ಕೊಳ್ತಾಳೆ. ಮೈ ತುಂಬ ಹೊತ್ಕೊಂಡಿದ್ದ ದುಪ್ಪಟವನ್ನ ಎಡಭುಜದಿಂದ ಹೊಟ್ಟೆವರೆಗೂ ಇಳಿಬಿಟ್ಟು ಮತ್ತೊಂದು ತುದಿಯನ್ನ ಸೊಂಟದಿಂದ ಬಳಸಿ ಗಂಟು ಹಾಕೋ ನಿವೇದನ ತನ್ನ ಫೋನ್ನಲ್ಲಿದ್ದ ಮೆಲ್ಲ ಮೆಲ್ಲನೆ ಬಂದನೆ ಗೋಪಮ್ಮ ಕೇಳೆ ಹಾಡನ್ನ ಪ್ಲೇ ಮಾಡ್ತಾಳೆ. ಮೊದಲು ಮುದ್ರೆಯ ಮೂಲಕವೇ ನಮಸ್ಕರಿಸಿದ ನಿವೇದನ ನಂತರ ಹಾಡಿಗೆ ತಕ್ಕಂತೆ ಭರತನಾಟ್ಯವನ್ನ ಮಾಡ್ತಾ ಹೋಗ್ತಾಳೆ. ಮೊದಮೊದಲು ಅಂಜಿಕೆಯಿಂದಲೇ ಭರತನಾಟ್ಯ ಆರಂಭಿಸಿದ ನಿವೇದನ ತದನಂತರದಲ್ಲಿ ಭರತನಾಟ್ಯದಲ್ಲೇ ಅದೆಷ್ಟು ತನ್ಮಯಳಾಗಿ ಹೋಗ್ತಾಳೆ ಅಂದ್ರೆ, ಅನುಪಮ ಆ ಹಾಡು ಮುಗಿದ ನಂತರ ಲಕ್ಷ್ಮೀ ಬಾರಮ್ಮ ಹಾಡನ್ನ ಹಾಕಿದ್ರೆ ಆ ಹಾಡಿಗೂ ನೃತ್ಯ ಮಾಡುತ್ತಲೇ ಸಾಕ್ತಾಳೆ. ಹಾಡಿಗೆ ತಕ್ಕಂತೆ ಹೆಜ್ಜೆ ಹಾಕ್ತಾ ಹೆಜ್ಜೆಗೆ ತಕ್ಕಂತೆ ಹಾವಭಾವ ಬದಲಿಸ್ತಾ ಇದ್ದ ನಿವೇದನಾಳ ಭರತನಾಟ್ಯ ಒಂದು ಸೋಜಿಗದಂತೆ ತೋರಿತು ಎಲ್ರಿಗೂ. ಅವಳ ನೃತ್ಯದ ವೈಭೋಗವನ್ನ ಎಲ್ರೂ ಕಣ್ ತುಂಬಿಕೊಳ್ತಾ ಇದ್ರು. ಜೊತೆಗೆ ಫೋನ್ನಲ್ಲಿ ರೆಕಾರ್ಡ್ ಕೂಡ ಮಾಡ್ತಾ ಇದ್ರು. ಸೌರಭ್ ಅಂತೂ ತನ್ನ ವೇದಾಳ ನೃತ್ಯ ನೋಡ್ತಾ ಮೈ ಮರೆತ್ರೆ, ಈ ಬಾರಿ ನಿರಂಜನ್ ಕೂಡ ನಿವೇದನಾಳ ನೃತ್ಯ ನೋಡಿ ಮೈ ಮರ್ತಿದ್ದ. ಅವನ ಬುದ್ಧಿ ಅವಳನ್ನ ನೋಡಿ ಕಳೆದು ಹೋಗ್ಬೇಡ ಅಂದ್ರೆ ಮನಸ್ಸು ಮತ್ತೆ ಮತ್ತೆ ಅವಳನ್ನೇ ನೋಡುವಂತೆ ಪ್ರೇರೇಪಿಸ್ತಾ ಇತ್ತು. ಎಷ್ಟೋ ವರ್ಷಗಳ ನಂತರ ನಿರಂಜನ್ನ ಮನದಲ್ಲಿ ಸಣ್ಣ ಸಂಚಲನವನ್ನುಂಟು ಮಾಡಿತ್ತು ನಿವೇದನಾಳ ನೃತ್ಯ ಮತ್ತೆ ಅವಳ ಹಾವ ಭಾವ ಎಲ್ಲವೂ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಈ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ.